ಹಾಯ್, ಹಲೋ, ನಮಸ್ತೆ. ಏನಪ್ಪಾ ವಿಶೇಷ ಅಂದ್ರ ಇವತ್ತು K H P S KHANATTI SCHOOL ಒಂದು ಸಣ್ಣ ಫಂಕ್ಷನ್ ನಡೀತಿ. ಆ ಫಂಕ್ಷನ್ ಬಗ್ಗೆ ಡೀಟೇಲ್ ಈ ವಿಡಿಯೋನಾಗ ಹೇಳ್ತೀನಿ ನೋಡ್ರಿ. ನಮ್ಮ ಸ್ಕೂಲ್ನಾಗ ಹೋಳಿಗೆ, ಪಾಪಡಿ ಮತ್ತು ಅನ್ನ ಮತ್ತು ಕಟ್ಟಿನ ಸಾರು ಮಾಡಿದ್ರು. ಇದೆಲ್ಲ ಊಟ ನಮ್ಮ ಸ್ಕೂಲ್ ಮಕ್ಕಳಿಗೆ ಮತ್ತು ನಮ್ಮ ಸಿ ಆರ್ ಸಿ ಎಲ್ಲ ಟೀಚರ್ ಸ್ಟಾಫ್ಗಳಿಗೆ ರೀ. ಪೂರ ಒಂದ್ ಕೊಡ್ರಿ. ನಮ್ಮ ಶಾಲೆಯ ಹೆಮ್ಮೆಯ ಅಡಿಗೆ ಸಿಬ್ಬಂದಿಗಳ್ರಿ ರಾತ್ರಿ ಇಡೀ ಎಚ್ಚರ ಇದ್ದ ಮುನ್ನೂರಕ್ಕಿಂತ ಹೆಚ್ಚಿನ ಹೋಳಿಗೆಗಳು ತಯಾರು ಮಾಡ್ಯಾರು. ಹಂಗ ನಮ್ಮ ಸ್ಟೂಡೆಂಟ್ ಒಬ್ಬಾಕಿರಿ ಎಲ್ಲರಿಗೂ ತುಪ್ಪನೂ ಹಾಕತ್ತೇಳು. ಊಟ ಸ್ಟಾರ್ಟ್ ಮಾಡೋ ಮೊದಲು ಪ್ರಾರ್ಥನಾನು ಅಂತಾರ ನಮ್ಮ ಹುಡುಗರು. ನಮ್ಮ ಸ್ಕೂಲಿಗೆ ರೀ ನಮ್ಮ ಊರ್ ಹಿರಿಯರು ಬಂದಿರು ಊಟಕ್ಕ. ಹೋಳಿಗೆ ಅಂತೂ ಜಬರ್ದಸ್ತ್ ಆಗೈತ್ರಿ. ಅದಕ್ಕೆ ನಮ್ಮ ಎಲ್ಲ ಹುಡುಗರೆಲ್ಲ ಅತ್ತಿ ನನಗೆ ಬೇಕು ಹೋಳಿಗೆ, ಅತ್ತಿ ನನಗೆ ಬೇಕಂತ ಕರ್ಯಾತರು. ಸಿ ಆರ್ ಸಿಲಿರುವ ಎಲ್ಲ ಟೀಚರ್ಸ್ಗಳು ಮತ್ತು ಎಲ್ಲ ಸರ್ಗಳು ನಮ್ಮ ಸ್ಕೂಲಿಗೆ ಇವತ್ತು ಊಟಕ್ಕೆ ಬಂದಿರ್ರಿ. ಎಲ್ಲ ಟೀಚರ್ಸ್ ರೀ ಅನ್ನಪೂರ್ಣೇಶ್ವರಿ ನಿಲಯಕ್ಕೆ ಹೋಗಿ ಇವತ್ತು ಪೂಜೆ ಮಾಡತ್ತೀವಿ. ಏನ್ ಪೂಜೆ ಅಂದ್ರೆ ನಮ್ಮ ಸ್ಕೂಲಿಗೆ ಇವತ್ತು ಹೊಸ ಫ್ರೀಜ್ ಬಂದೈತ್ರಿ, ಅದ್ರದ ಪೂಜೆ ಮಾಡತ್ತೀವಿ. ಯಾವುದೇ ಕನ್ನಡ ಸ್ಕೂಲ್ನಾಗ ಫ್ರೀಜ್ ಇಲ್ಲ ಅನಿಸೈತ್ರಿ, ಅದ ಪ್ರಪ್ರಥಮ ಬಾರಿಗೆ ನಮ್ಮ ಸ್ಕೂಲ್ನಾಗ ಐತೆ ಅನ್ನೋದಕ್ಕೆ ನಮ್ಗೆ ಭಾಳ ಹೆಮ್ಮೆ ಅನಿಸೈತ್ರಿ. ಈ ಫ್ರೀಜ್ ನೋಡಿ ನಮಗ, ನಮ್ಮ ಸ್ಟೂಡೆಂಟ್ಗಳಿಗೆ ಮತ್ತು ನಮ್ಮ ಊರ ಹಿರಿಯರಿಗೂ ಭಾಳ ಖುಷಿ ವಿಚಾರ ಆಗೈತ್ರಿ.
ಸುಮಾರು ಹನ್ನೊಂದು ವರ್ಷಗಳ ಕಾಲ ಸೇವೆಯನ್ನ ಗೈದು ವಯೋ ನಿವೃತ್ತಿಯನ್ನು ಹೊಂದುತ್ತಿರುವಂತ ನನ್ನ ಯಾವತ್ತೂ ಸಹೋದರಿ ಸ್ವರೂಪಿಯಾಗಿರ್ತಕ್ಕಂಥ, ನಮ್ಮೆಲ್ಲರ ಹಿರಿಯರು ಆಗಿರ್ತಕ್ಕಂಥ, ನಮ್ಮೆಲ್ಲರ ಮಾರ್ಗದರ್ಶಕರು ಆಗಿರ್ತಕ್ಕಂಥ.
ನಮ್ಮೆಲ್ಲರ ಹಿರಿಯ ಅಕ್ಕ, ಎಲ್ಲ ಮುದ್ದು ಮನುಷ್ಯನ ತಾಯಿಯಾದ ಪುಲಾಬಾಯಿ ಸಾಳೇಕ ಟೀಚರ್ ಅವ್ರದ ರಿಟೈರ್ಮೆಂಟ್ ಇತ್ರಿ ಇವತ್ತ. ಅವ್ರಿಗಾಗಿ ಒಂದು ಬೀಳ್ಕೊಡೋ ಕಾರ್ಯಕ್ರಮ ಇಟ್ಟಿದ್ದೀವಿ ರೀ. ಹಿಂಗಾಗಿ ಎಲ್ಲ ಸಿ ಆರ್ ಸಿ ಲೆವೆಲ್ದೆಲ್ಲ ಟೀಚರ್ಸ್ಗಳು ಬಂದಿರು. ಹಂಗೆ ನಮ್ಮ ಸ್ಕೂಲ್ ಸ್ಟಾಫ್ ರೀ ಅವ್ರಿಗೆ ಸನ್ಮಾನ ಮಾಡಿ ಮತ್ತು ಒಂದು ನೆನಪಿನ ಕಾಣಿಕೆ ಕೊಟ್ಟಿದ್ದೀವಿ ರೀ.
ಸವಿ ಸವಿ ನೆನಪು ಸಾವಿರ ನೆನಪು,
ನಮ್ಮ ಶಾಲೆಯ ಅಡುಗೆ ಸಿಬ್ಬಂದಿ ರೀ ಅವರು ಅವ್ರಿಗೆ ಸನ್ಮಾನ ಮಾಡಿ ಒಂದು ನೆನಪಿನ ಕಾಣಿಕೆ ಕೊಟ್ರಿ ಅವರು.
ಸಾವಿರ ಕಾಲಕ್ಕೂ ಸವೆಯದ ನೆನಪು.
ನಮ್ಮ ಸಿ ಆರ್ ಸಿ ಎಲ್ಲ ಟೀಚರ್ಸು ಕೂಡಿ ಅವರು ಸನ್ಮಾನ ಮಾಡಿ ಅವ್ರಿಗೆ ನೆನಪಿನ ಕಾಣಿಕೆ ಕೊಟ್ರಿ. ಈ ಫಂಕ್ಷನ್ ಅಂತೂ ಮುಗೀತ್ರಿ ಕರೆ ನಮಗಂತೂ ಒಂದು ಕಡೆ ದುಃಖ ಆತೈತಿ, ಒಂದು ಕಡೆ ಖುಷಿನೂ ಆತೈತಿ.
ಎದೆಯಾಳದಲ್ಲಿ ಬಚ್ಚಿಕೊಂಡಿರುವ ಅಚ್ಚಳಿಯದ ನೂರೊಂದು
ನಮ್ಮ ಈ ಟೀಚರ್ಗೆ ನಾವಂತೂ ಎಲ್ಲರೂ ಭಾಳ ಮಿಸ್ ಮಾಡ್ಕೋತೀವಿ. ಯಾವತ್ತೂ ಅವರು ಖುಷಿ ಖುಷಿಯಾಗಿ ಇರಲಿ ಅಂತ ಆ ದೇವ್ರ ಹತ್ರ ಬೇಡ್ಕೋತೀವಿ ರೀ. ಇಷ್ಟು ಹೇಳಿ ಇವತ್ತಿನ ವಿಡಿಯೋ ಅಂತೂ ಮುಗೀತ್ರಿ. ಇನ್ನು ಮುಂದಿನ ವಿಡಿಯೋನಾಗ ಸಿಗುಣ್ರಿ. Thank you, thank you so much ರೀ.
ಸವಿ ಸವಿ ನೆನಪು, ಸವಿ ಸವಿ ನೆನಪು, ಸಾವಿರ ನೆನಪು.